ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ತಂತ್ರ ಕುತಂತ್ರ ಇದ್ದಿದ್ದೆ. ಮೈಂಡ್ ಗೇಮ್ ಆಡದೆ ಹೋದ್ರೆ ಬಿಗ್ ಬಾಸ್ ಗೆಲ್ಲೋದಿಕ್ಕೂ ಆಗಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಳ್ಳೋದಿಕ್ಕೂ ಆಗಲ್ಲ. ಹೀಗಾಗಿಯೇ ಬಿಗ್ ಬಾಸ್ ಮನೆಯಲ್ಲಿ ಎಂಟರ್ಟೈನ್ಮೆಂಟ್ ಜೊತೆಗೆ ಒಂದಿಷ್ಟು ಗಲಾಟೆ ಗದ್ದಲಗಳು ಸೃಷ್ಟಿಯಾಗುತ್ತೆ. ಕೆಲವರು ಬೇಕಂತಲೇ ಗಲಾಟೆ ಮಾಡಿದ್ರೆ ಇನ್ನು ಕೆಲವರು ಸಿಟ್ಟಿನ ಕೈಗೆ ಬುದ್ಧಿ ಕೊಟ್ಟು ಗಲಾಟೆ ಮಾಡ್ತಾರೆ. ಇದೆಲ್ಲವೂ ಬಿಗ್ ಬಾಸ್ ನಲ್ಲಿ ಕಾಮನ್. ಕಳೆದ 11 ಸೀಸನ್ ನಿಂದಲೂ ಹೀಗೆ ನಡ್ಕೊಂಡ್ ಬಂದಿರೋದು. ಆದ್ರೆ ಈ ಬಾರಿ ಬಿಗ್ ಬಾಸ್ ಸ್ಪರ್ಧಿಗಳು ಬಿಗ್ ಬಾಸ್ ವಿರುದ್ಧವೇ ಕುತಂತ್ರದ ಆಟಕ್ಕಿಳಿದಿದ್ದಾರೆ. ಅದ್ರಲ್ಲೂ ಬಿಗ್ ಬಾಸ್ಗೆ ಮೋಸ ಮಾಡ್ಬೇಕು ಅಂತ ಮೊದಲೇ ಪ್ಲಾನ್ ಮಾಡ್ಕೊಂಡ್ ಬಂದಿದ್ದಾರೆ. ಇದನ್ನ ಅರ್ಥ ಮಾಡ್ಕೊಂಡ ಕಿಚ್ಚ ಸುದೀಪ್ ಫುಲ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಬಿಗ್ ಬಾಸ್ಗೆ ಮೋಸ ಮಾಡೋದಿಕ್ಕೆ ನೋಡಿದ್ರೆ ಎಲ್ರನ್ನ ಹೊರ ಹಾಕ್ತೀನಿ ಅಂತಾನೂ ಎಚ್ಚರಿಕೆ ಕೊಟ್ಟಿದ್ದಾರೆ. ಹಾಗಾದ್ರೆ ಬಿಗ್ ಬಾಸ್ ವಿರುದ್ಧವೇ ಕುತಂತ್ರ ಮಾಡಿದ್ಯಾರು? ಬಿಗ್ ಬಾಸ್ ಒಳಗಿದ್ರು ಹೊರಗಡೆ ಆಗ್ತಾ ಇರೋ ಬೆಳವಣಿಗೆಗಳ ಬಗ್ಗೆ ತಿಳ್ಕೊಂಡಿರೋದ್ ಹೇಗೆ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮ್ಗೆ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದ್ಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಅನ್ನೋದು ಕನ್ನಡದ ಪಾಲಿಗೆ ದೊಡ್ಡ ರಿಯಾಲಿಟಿ ಶೋ. ಸುಮಾರು 100ರಿಂದ 120 ದಿನ ನಡೆಯುವಂತ ಕಾರ್ಯಕ್ರಮ, ಅದು ಕೂಡ ಲೈವ್ ನಲ್ಲಿ ಪ್ರಸಾರ ಆಗುತ್ತೆ. ಇಂಥ ಕಾರ್ಯಕ್ರಮವನ್ನ ಪ್ರಸಾರ ಮಾಡೋದಿಕ್ಕೆ ಬಿಗ್ ಬಾಸ್ ಟೀಮ್ ನೂರಾರು ಕೋಟಿ ಹಣ ಹಾಕುತ್ತೆ. ಜೊತೆಗೆ ನೂರಾರು ಸಿಬ್ಬಂದಿಯನ್ನು ನೇಮಿಸಿಕೊಂಡಿರುತ್ತೆ. ಪ್ರತಿದಿನವೂ ನೂರಾರು ಮಂದಿ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಕೆಲಸ ಮಾಡ್ತಾರೆ. ಪ್ರತಿಯೊಬ್ಬ ಸ್ಪರ್ಧಿಯ ಚಲನವಲನದ ಮೇಲೆ ಕಣ್ಣಿಟ್ಟಿರ್ತಾರೆ. ಬಿಗ್ ಬಾಸ್ ಅನ್ನೋದು ದಿಗ್ಬಂಧನ ಇದ್ದಂತೆ. ಒಮ್ಮೆ ಬಿಗ್ ಬಾಸ್ ಮನೆಯೊಳಗೆ ಕಾಲಿಟ್ರೆ ಮುಗೀತು, ಹೊರಗಿನ ಪ್ರಪಂಚದ ಸಂಪರ್ಕ ಇರೋದಿಲ್ಲ. ಹೊರಗಡೆ ಏನಾಗ್ತಾ ಇದೆ, ನಮ್ಮ ಬಗ್ಗೆ ಯಾವ ರೀತಿ ಅಭಿಪ್ರಾಯ ಬಿಲ್ಡ್ ಆಗ್ತಾ ಇದೆ, ನೆಗೆಟಿವ್ ಇದೆಯೋ ಪಾಸಿಟಿವ್ ಇದೆಯೋ, ಇದ್ಯಾವುದು ಕೂಡ ಸ್ಪರ್ಧಿಗಳಿಗೆ ಗೊತ್ತಾಗಲ್ಲ. ಹೀಗಾಗಿಯೇ ಹಲವು ಸ್ಪರ್ಧಿಗಳು ತಮ್ಮ ಬಗ್ಗೆ ಏನಂದ್ರೆ ಏನೂ ಗೊತ್ತಿರದೆ ಗಾಸಿಪ್ ಸೃಷ್ಟಿ ಮಾಡ್ಕೊಳ್ಳೋದು, ನೆಗೆಟಿವ್ ಶೇಡ್ ನಲ್ಲಿ ಜನರಿಗೆ ಕಾಣಿಸುವಂತಾಗೋದು ಮಾಡ್ತಾರೆ. ಮನೆಯೊಳಗೆ ನಾನು ಚೆನ್ನಾಗೇ ಆಟ ಆಡ್ತಿದ್ದೀನಿ ಅನ್ಕೊಂಡಿರ್ತಾರೆ. ಗಲಾಟೆ ಮಾಡೋದ್ರಿಂದ ಒಳ್ಳೆ ಹೈಪ್ ಸಿಗುತ್ತೆ, ತೆರೆಮರೆಯಲ್ಲಿ ಕುತಂತ್ರ ಮಾಡೋದ್ರಿಂದ ನಾನು ಬಚಾವಾಗ್ತೀನಿ, ಹೀಗೆ ಹತ್ತಾರು ಸ್ಟ್ರಾಟಜಿ ಮಾಡೋದಕ್ಕೆ ಹೋಗಿ ನೋಡೋರ ಕಣ್ಣಲ್ಲಿ ವಿಲನ್ ಆಗ್ತಾರೆ. ಆದ್ರೆ ಬಿಗ್ ಬಾಸ್ ಮನೆಯಲ್ಲಿರೋ ಸ್ಪರ್ಧಿಗಳಿಗೆ ಇದ್ಯಾವುದರ ಬಗ್ಗೆ ಗೊತ್ತಿರಲ್ಲ. ಹೀಗಾಗಿ ವ್ಯಕ್ತಿತ್ವದ ಆಟದಲ್ಲಿ ಅದೆಷ್ಟೋ ಜನ ಸೋತ್ ಹೋಗೋದು. ಆದ್ರೆ ಈ ಬಾರಿ ಬಿಗ್ ಬಾಸ್ ಮನೆಗೆ ಬಂದಿರೋ ಆಟಗಾರರು ಸಿಕ್ಕಾಪಟ್ಟೆ ಖತರ್ನಾಕ್ ಐಡಿಯಾ ಮಾಡ್ಕೊಂಡ್ ಬಂದಿದ್ದಾರೆ. ತಾವು ಬಿಗ್ ಬಾಸ್ ಮನೆಯೊಳಗೆ ಇದ್ರೂ ಕೂಡ ತಮ್ಮ ಬಗ್ಗೆ ಹೊರಗಡೆ ಟಾಕ್ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಭಾರಿ ತಲೆ ಉಪಯೋಗಿಸಿದ್ದಾರೆ. ಬಟ್ಟೆಗಳ ಮೂಲಕವೇ ಎಲ್ಲವನ್ನ ತಿಳ್ಕೋತಿದ್ದಾರೆ.
ಆತ್ಮೀಯರೇ, ಕಿಚ್ಚನ ವಾರದ ಪಂಚಾಯಿತಿಯಲ್ಲಿ ಪ್ರತಿಯೊಬ್ಬ ಸ್ಪರ್ಧಿಗಳು ಕೂಡ ಮಿರಮಿರ ಅಂತ ಮಿಂಚ್ತಾ ಇರ್ತಾರೆ. ಹೀಗಾಗಿಯೇ ಬಿಗ್ ಬಾಸ್ ಸ್ಪರ್ಧಿಗಳ ಜೊತೆ ಕೆಲವು ಬಟ್ಟೆ ಅಂಗಡಿ ಮಾಲೀಕರು ಕೊಲಾಬ್ರೇಷನ್ ಮಾಡ್ಕೊಂಡಿರ್ತಾರೆ. ಕಿಚ್ಚನ ಪಂಚಾಯಿತಿ ದಿನ ಅವರೇ ಬಟ್ಟೆಗಳನ್ನ ಡಿಸೈನ್ ಮಾಡಿ ಕಳಿಸಿರ್ತಾರೆ. ಅವರು ಕಳಿಸೋ ಬಟ್ಟೆಗಳನ್ನ ಸ್ಪರ್ಧಿಗಳು ಹಾಕೊಂಡು ಫುಲ್ ಮಿಂಚ್ತಾ ಇರ್ತಾರೆ. ಪ್ರತಿ ವರ್ಷವೂ ಇದೇ ಆಗ್ತಿರೋದು, ಇದ್ರಲ್ಲೇನು ಹೊಸತಿಲ್ಲ. ಆದ್ರೆ ಈ ಬಾರಿ ಇದನ್ನೇ ಕೆಲವು ಸ್ಪರ್ಧಿಗಳು ಅಸ್ತ್ರ ಮಾಡ್ಕೊಂಡಿದಾರಂತೆ. ಕೊಲಾಬ್ರೇಷನ್ ಹೆಸರಲ್ಲಿ ಬಟ್ಟೆ ಕಳಿಸುವವರು ಎಚ್ಚರಿಕೆಯ ಸಂದೇಶವನ್ನು ಕಳಿಸ್ತಿದಾರಂತೆ. ಸ್ಪರ್ಧಿಗಳ ಬಗ್ಗೆ ಹೊರಗಡೆ ನೆಗೆಟಿವ್ ಟಾಕ್ ಇದೆ ಅಂತ ರೆಡ್ ಬಟ್ಟೆ ಕಳಿಸ್ತಾರಂತೆ. ಪಾಸಿಟಿವ್ ಟಾಕ್ ಇದೆ, ಉತ್ತಮವಾಗಿ ಆಟ ಆಡ್ತಾ ಇದ್ದಾರೆ ಅಂದ್ರೆ ಗ್ರೀನ್ ಬಟ್ಟೆ ಕಳಿಸ್ತಾರಂತೆ. ತಮಗ್ ಬರೋ ಬಟ್ಟೆಗಳನ್ನ ನೋಡಿ ತಮ್ಮ ಬಗ್ಗೆ ಯಾವ ರೀತಿ ಜನರಲ್ಲಿ ಒಪಿನಿಯನ್ ಕ್ರಿಯೇಟ್ ಆಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ತಿದ್ದಾರೆ. ಈ ಮೂಲಕ ಬಿಗ್ ಬಾಸ್ ಮನೆಯಲ್ಲಿದ್ರು ಕೂಡ ಹೊರಗಡೆ ತಮ್ಮ ಬಗ್ಗೆ ಜನರ ಅಭಿಪ್ರಾಯ ಹೇಗಿದೆ ಅನ್ನೋದನ್ನ ತಿಳ್ಕೊತಿದ್ದಾರೆ. ಇದು ಬಿಗ್ ಬಾಸ್ಗೆ ಮಾಡ್ತಾ ಇರೋ ಮಹಾಮೋಸ. ಈ ವಿಷಯವನ್ನ ಬಿಗ್ ಬಾಸ್ ಟೀಮ್ ಪತ್ತೆ ಹಚ್ಚಿದೆ. ಹೀಗಾಗಿಯೇ ಕಿಚ್ಚ ಸುದೀಪ್ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಬಟ್ಟೆಯಲ್ಲೂ ಕೋಡಿಂಗ್ ರಹಸ್ಯ ನಡೀತಾ ಇದೆ, ಆದ್ರೆ ನಾವು ಡಿಕೋಡಿಂಗ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ಇಂಥ ಆಟ ಆಡಿದ್ರೆ ಆದಷ್ಟು ಬೇಗ ಹೊರಗ್ ಹೋಗ್ತೀರಾ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಂದಹಾಗೆ ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಅಂದ್ರೆ ಭಾನುವಾರದ ಎಪಿಸೋಡ್ ನಲ್ಲಿ ಜಾಹ್ನವಿ, ರಾಶಿಕಾ ಹಾಗೂ ಅಭಿಷೇಕ್ ಕೆಂಪು ಡ್ರೆಸ್ ಹಾಕಿದ್ರು. ಜಾಹ್ನವಿಯ ಡ್ರೆಸ್ ನೋಡಿ ಕಿಚ್ಚ ಸುದೀಪ್ ಈ ವಿಷಯವನ್ನ ಪ್ರಸ್ತಾಪ ಮಾಡಿದ್ರು. ಹಾಗೆ ರಿಷಾ ಗೌಡ ಗ್ರೀನ್ ಡ್ರೆಸ್ ನಲ್ಲಿ ಕಾಣಿಸ್ಕೊಂಡು ಶನಿವಾರದ ಎಪಿಸೋಡ್ ನಲ್ಲಿ ಅಶ್ವಿನಿ ಗೌಡ ಕೂಡ ರೆಡ್ ಡ್ರೆಸ್ ಹಾಕಿದ್ರು. ಒಟ್ನಲ್ಲಿ ಬಿಗ್ ಬಾಸ್ ಮನೆಯಲ್ಲೇ ಇದ್ಕೊಂಡು ಬಿಗ್ ಬಾಸ್ಗೆ ಮೋಸ ಮಾಡೋ ಆಟ ಆಡ್ತಿದ್ದಾರೆ. ಇದೇ ರೀತಿ ಆದ್ರೆ ತುಂಬಾ ಜನ ಒಟ್ಟಿಗೆ ಹೊರಗೆ ಹೋಗೋದ್ರಲ್ಲಿ ಡೌಟ್ ಇಲ್ಲ. ಆತ್ಮೀಯರೇ, ಬಿಗ್ ಬಾಸ್ ಸ್ಪರ್ಧಿಗಳ ಈ ಕುತಂತ್ರದ ಆಟದ ಬಗ್ಗೆ ನಿಮಗ್ ಏನ್ ಅನ್ನಿಸ್ತಾ ಇದೆ ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರೀಬೇಡಿ.